ಸ್ಪೀಡಾಗಿ ಬಂದು ಪೆಟ್ಬಿಟ್ರೆ ಏನಪ್ಪ ಮಾಡ್ತೀರಾ ನೀವುಗಳು? ಅಯ್ಯೋ ಅಯ್ಯೋ, ಸೋಡು ನೋಡು. ಈ ಏರಿಯಾ ಫ್ರೆಂಡ್ಸ್ ನಾವು ಬಂದಾಗ ಇನ್ನೇನೂ ಇರಲಿಲ್ಲ. ಸಂಭ್ರಮ್ ಕಾಲೇಜ್ ಇತ್ತು, ಅದು ಬಿಟ್ರೆ ಕ್ರಾಂತಿ ಸ್ವೀಟ್ಸ್ ಅಂತೆ, ಅದೇನೋ ಇನ್ನೊಂದಂತೆ, ಥರ್ಡ್ ಪೋಲ್ ಅಂತೆ. ಇನ್ನೂ ಥರ್ಡ್ ಪೋಲ? ಹ್ಞೂ, ಥರ್ಡ್ ಪೋಲ್.
ಹೆಂಗೆಂಗೋ ಆಡ್ತಾನೆ. ನಾಳೆನೆ ಆಂಜನೇಯ ಸ್ವಾಮಿ ತಾಯ್ತಾ ಕಟ್ಬೇಕು ಇವನಿಗೆ.
ಹೆಸರನ್ನಾದ್ರೂ ಇಂಗ್ಲೀಷಲ್ಲಿ ನೆಟ್ಗಿಟ್ಕೊಂಡ್ರೆ ಅಸಹ್ಯವಾಗಿ ಇಟ್ಕೊತಿರಲ್ಲ ಥರ್ಡ್ ಪೋಲ್ ಅಂತ. ಇವಾಗ ಸ್ನೇಹಿತರೆ, ಅದೇ ಅವಾಗ ನಾವು ಬಂದಾಗ ಹೆಂಗಿತ್ತು, ಕಾಡು ಕಾಡಿದು ನೋಡಿ ನೋಡಿ, ಇದೇ ರೋಡು ಒಂದು ಹತ್ತು ವರ್ಷ ಹಾ ಏನೂ ಇರಲಿಲ್ಲ, ಖಾಲಿ ಖಾಲಿ, ಎಲ್ಲ ಖಾಲಿ. ಇವಾಗ ಜಾಲಿ, ಫುಲ್ ಜಾಲಿ. ನಮ್ಮ ಮದ್ಯಪ್ರಿಯರಿಗೆ ಬಾರ್ಗಳು ಮಾತ್ರ ಗಲ್ಲಿಗೆ ನಾಲ್ಕೈದು ಓಪನ್ ಆಯ್ತದೆ. ಆಕ್ಚುಲಿ ಇಲ್ಲಿ ಇದ್ದಿದ್ದು ಒಂದೇನೆ, ಒಂದೇ ಒಂದು ಬಾರ್ ಇದ್ದಿದ್ದು. ಇವತ್ತು ಒಂದು, ಎರಡು, ಮೂರು, ನಾಲ್ಕು, ಐದು, ಅದರಲ್ಲಿ ಮೂರು ಎಮ್ ಆರ್ ಪಿ, ಐದು ಬಾರ್, ನಾಲ್ಕು ಬಾರ್ ಏನೋ, ಮೂರು ಬಾರು. ಸಿ, ಅದರಿಂದ ಎಂಪ್ಲಾಯ್ಮೆಂಟ್ ಎಷ್ಟಾಗುತ್ತೆ ಅನ್ನೋದು ನಾವು ಯೋಚನೆ ಮಾಡಬೇಕು.
Wait a minute.
ಎಣ್ಣೆ ಮಾರೋನ್ಗೆ ಎಂಪ್ಲಾಯ್ಮೆಂಟ್ ಆಗುತ್ತೆ, ಸಪ್ಲೈ ಮಾಡೋನ್ಗಾಗುತ್ತೆ, ಬೀಡಿ ಸಿಗರೇಟು ಬೀಡಾದವನಿಗಾಗುತ್ತೆ, ಗುಟ್ಕಾದವನಿಗಾಗುತ್ತೆ. ಅಲ್ಲೇ ಪಕ್ಕದಲ್ಲಿ ನೆಕ್ಸ್ಟ್ ಒಂದು ಆಮ್ಲೆಟ್ ಹಾಕೋತಾರೆ, ಅದಾದ ಮೇಲೆ ನೆಕ್ಸ್ಟು ಫಿಶ್ಶು ಕಬಾಬು. ಸ್ವಲ್ಪ ಮುಂದಕ್ಕೆ ಹೋದ್ರೆ ಎಣ್ಣೆ ಹೊಡೆದಾದ್ಮೇಲೆ ಊಟ ಮಾಡಬಾರ್ದೆ, ಹಂಗೆ ಹೋಟ್ಲುಗಳು ಸ್ಟಾರ್ಟ್ ಆಗ್ಬಿಡುತ್ತೆ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಅಲ್ಲ, ನಾನು ತಮಾಷೆ ಮಾಡ್ತಾ ಇದ್ರು ಅದು ವಾಸ್ತವವಾಗಿ ನಿಜ ಅದು. ಅಷ್ಟಿಲ್ಲನೇ ನಮ್ಮ ಸರ್ಕಾರದವರು ಧೈರ್ಯವಾಗಿ ಎಣ್ಣೆ ರೇಟನ್ನು ಜಾಸ್ತಿ ಮಾಡ್ತಾರ.
ಎಲ್ಲ ಥರ ಬಿಚ್ಚಿ ಹೇಳ್ಬಿಡ್ತೀನಿ.
ವಾಟ್ರಿಗೆ ಒಂದು ಸಾವಿರ ಮಾಡು, ನಾವು ಕುಡಿತೀವಿ ಅಂತಾರೆ. ಆ ಗಟ್ಸ್ ಎಲ್ರಿಗೂ ಬರಲ್ಲ, ಏನಂತೀರಾ? ಹಾಂ, ಕರೆಕ್ಟ್ ಅಲ್ಲ?
ಓ, ಭ್ರಮೆ.